ನಮಸ್ಕಾರ. ಇದರಲ್ಲಿ ನಾವು ಯಕ್ಷಗಾನದ ಜನಪದೀಯ ಅಂಶಗಳು ಅದರ ಬಗ್ಗೆ ಆ, ಸ್ವಲ್ಪ ಮಾತಾಡೋಣ. ಯಕ್ಷಗಾನದಲ್ಲಿ ಏನೆಲ್ಲ ಜನಪದೀಯ ಅಂಶ ಇದೆ ಅಂತ. ಒಂದು ಯಕ್ಷಗಾನದ್ದು ತುಂಬಾ ಬ್ಯೂಟಿಫುಲ್ ಥೀಮ್ ಅಂದ್ರೆ ಅದು ಎರಡನ್ನೂ ಒಳಗೊಂಡಿದೆ. yakshagana ಶಾಸ್ತ್ರೀಯತೆಯನ್ನು ಒಳಗೊಂಡಿದೆ ಮತ್ತೆ ಜನಪದವನ್ನು ಒಳಗೊಂಡಿದೆ. ಓಕೆ, ಅದು ತುಂಬಾ ಫ್ಲೆಕ್ಸಿಬಲ್ ಆಗಿ ಎಲ್ಲವನ್ನು ತಗೊಳ್ಳುತ್ತೆ. ಬೇರೆ ಬೇರೆ ಭಾಷೆಗಳನ್ನು ಅದನ್ನು ಅದರಲ್ಲಿ ತುಂಬಾ ಕೆಲಸಗಳಾಗಿವೆ. ಬೇರೆ ಬೇರೆ ಭಾಷೆಗಳಲ್ಲಿ ಮಾಡುವಂಥದ್ದು, ಇಂಗ್ಲಿಷ್, ಹಿಂದಿ ಆ ಥರ. ಮತ್ತೆ ಪ್ರಸಂಗದಲ್ಲಷ್ಟೇ ಪುರಾಣ ಇದು ಪುರಾಣದಿಂದ ಹಿಡಿದು ಮಾಡರ್ನ್ ಕಥೆಗಳನ್ನು ಕೂಡ ಯಕ್ಷಗಾನದಲ್ಲಿ ಪ್ರದರ್ಶನಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಓಕೆ, ಇವಾಗ ಈಗ ಜನಪದ ಅಂಶದಲ್ಲಿ ಯಾವುದೆಲ್ಲ ಬರುತ್ತೆ? ಓಕೆ, ಒಂದು ಜನಪದ ಅಂತ ತಿಳಿದಾಗ ಜನಪದ ಜೀವನ ಶೈಲಿ, ಆ ಜೀವನ ಶೈಲಿಯದ ಬೇರೆ ಬೇರೆ ಅಂಗಗಳನ್ನು ಯಕ್ಷಗಾನದಲ್ಲಿ ಕಾಣಬಹುದು. ಒಂದು ಈಗ ರಂಗಮಂದಿರ. ಓಕೆ, ಯಕ್ಷಗಾನದ ಬಯಲು ರಂಗಮಂದಿರ ಅಂತ ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಇತ್ತು. ಓಕೆ, yakshagana ಮೇನ್ ಆಗಿದ್ರೆ ಬಯಲಾಟ ಅಂತ ಕರೀತಿದ್ರು. ಅಂದ್ರೆ ಬಯಲಿನಲ್ಲಿ ರಂಗಮಂದಿರ ಹಾಕಿ ಆಟ ಆಡುವಂಥದ್ದು, ಅಂದ್ರೆ ಜನಗಳ ಮಧ್ಯದಲ್ಲೇ ಇದು ಇರುವಂತ ಕ್ರಮ. ಆದ್ದರಿಂದ ಬೇರೆ ಕಲೆಗಳಲ್ಲಿ ಈ ತರ ರಂಗಮಂದಿರ ಬಯಲಲ್ಲಿ ಮಾಡುವಂಥದ್ದು ಸ್ವಲ್ಪ ರೆಸ್ಟ್ರಿಕ್ಷನ್ ಇರುತ್ತೆ. ಬಟ್ ಯಕ್ಷಗಾನದಲ್ಲಿ ಎಲ್ಲ ಕಡೆದು ಸೂಟ್ ಆಗುತ್ತೆ. ರಂಗಮಂದಿರಗಳು ಜಾಗ ಇದ್ದ ಕಡೆ ಸಣ್ಣ ಇದು ಮಾಡಿಕೊಂಡು ಅಲ್ಲಿ ರಂಗಮಂದಿರ ಮಾಡಿ ಇನ್ನೂರು ಮಾಡ್ತಾರೆ ಅಥವಾ ಬಯಲಲ್ಲೂ ಮಾಡ್ತಾರೆ. ಆದ್ರೆ ಜನಪದೀಯ ಅಂಶದಾಗಿ ಇದು ಬಯಲಿಂದ ಬಂದಿರುವಂಥದ್ದು. ಮತ್ತೆ ಪೂರ್ವರಂಗ ಸಂಪ್ರದಾಯವಂಥದ್ದು. ಯಕ್ಷಗಾನದಲ್ಲಿ ರಂಗಕ್ರಮದಲ್ಲಿ ಎರಡಿದೆ, ಪೂರ್ವರಂಗ ಮತ್ತೆ ಉತ್ತರ ರಂಗ ಅಂತ. ಮುಖ್ಯವಾಗಿ ಯಕ್ಷಗಾನದ ಕತೆ ಸ್ಟಾರ್ಟ್ ಆಗೋದು ಉತ್ತರ ರಂಗದಲ್ಲಿ. ಓಕೆ, ಹಾಗಾದ್ರೆ ಪೂರ್ವರಂಗದಲ್ಲಿ ಪೂರ್ವರಂಗದಲ್ಲಿ ಈ ಬೇರೆ ಬೇರೆ ಕುಣಿತಗಳು, ಬಾಲಪಾಠದಲ್ಲಿ ಏನಾಗುತ್ತೆ ಅಂತ ಕೆಲ ಪ್ರತಿಭೆಗೆ ಅವಕಾಶಗಳು, ಅಂದ್ರೆ ಬಾಲಗೋಪಾಲ ಕುಣಿತ, ಬೇರೆ ಬೇರೆ ಕುಣಿತಗಳಿವೆ. ಅರ್ಧನಾರೀಶ್ವರ, ಬಾಲಗೋಪಾಲ, ಆಮೇಲೆ ಮುಖ್ಯ ಸ್ತ್ರೀವೇಷಗಳಿಗೆ ಸ್ತ್ರೀವೇಷದ ಕುಣಿತ, ಆ ಥರ ಎಲ್ಲ ಪೂರ್ವರಂಗದಲ್ಲಿ ಬರ್ತವೆ. ಪೂರ್ವರಂಗದಲ್ಲಿ ಹೆಚ್ಚಿನ ಯುವ ಕಲಾವಿದರು, ಅಂದ್ರೆ ಕಲಿಯುತ್ತಿರುವ ಕಲಾವಿದರಿಗೆ ಒಂದು ಅವಕಾಶವಾಗಿ ಪೂರ್ವರಂಗದಲ್ಲಿ ಆ ಇರುತ್ತೆ. ಉತ್ತರ ರಂಗದಲ್ಲಿ ಅದನ್ನು ಆ ಕಥೆಯನ್ನು ಮುಂದುವರಿಸ್ತಾ ಹೋಗ್ತಾರೆ. ಕತೆ ಪ್ರಾರಂಭ ಆಗೋದೇ ಉತ್ತರ ರಂಗದಲ್ಲಿ. ಸೊ ನೀವು ತಿಳ್ಕೊಳ್ಬೇಕು, ಪೂರ್ವರಂಗ ಮತ್ತೆ ಉತ್ತರ ರಂಗ. ಅಂದ್ರೆ ಪೂರ್ವರಂಗ ಸಂಪ್ರದಾಯ ಯಕ್ಷಗಾನದಲ್ಲಿ ಮಾತ್ರ ಇರೋದಂತ ಕಾಣುತ್ತೆ, ಬೇರೆ ಯಾವುದೇ ರಂಗಕ್ರಮದಲ್ಲಿ ಇಲ್ಲ. ಇದೊಂದು ಜನಪದೀಯವಾಗಿ ಬಂದಿರುವಂಥದ್ದು. ಮತ್ತೆ ಭಾಗವತರೊಡನೆ ಸಂಭಾಷಣೆ ಮಾಡುವಂಥದ್ದು, ಗಾಯಕರೊಡನೆ ಸಂಭಾಷಣೆ ಮಾಡುವಂಥದ್ದು ಯಕ್ಷಗಾನದಲ್ಲಿ ಇದು ಹೆಚ್ಚಾಗಿ ಕಾಣಬಹುದು. ಪಾತ್ರಧಾರಿಯು ಸ್ವಗತದೊಟ್ಟಿಗೆ ಭಾಗವತನ ಜೊತೆ ಸಂಭಾಷಣೆ ಮಾಡುವಂಥದ್ದು, ಇದು ರಂಗಭೂಮಿಯ ಲಕ್ಷಣ ಇದು. ಓಕೆ, ಮತ್ತೆ ಕೆಲವು ಜನಪದ ವ್ಯಕ್ತಿತ್ವವನ್ನು ನಾವು ವೇ ರಂಗಕ್ಕೆ ತರುವಂಥದ್ದು. ಈಗ ಒಂದು ಜಾತಿಗೆ ಸಂಬಂಧಪಟ್ಟದ್ದು, ಬ್ರಾಹ್ಮಣ, ಅಗಸ ಅಂತದ್ದನ್ನು ಇದು ಬರುತ್ತದೆ, ಅಥವಾ ಕಳ್ಳ, ಪಂಡಿತ, ಕೆಲವು ಕಮ್ಯುನಿಟಿಗಳನ್ನು, ಕೊರ್ಬು, ಬ್ಯಾರಿ, ಇಂತಹ ಒಂದು ಜನಪದ ವ್ಯಕ್ತಿಗಳನ್ನು ರಂಗಕ್ಕೆ ತರುವಂಥದ್ದು ಅದೊಂದು ಜನಪದ ರೀತಿ, ಅದು ಜನಪದೀಯ ಅಂಶ ಅದು. ಮತ್ತೆ ಜನಪದ ಕಲೆಗಳ ಪ್ರಭಾವ, ನಮ್ಮ ಕರಾವಳಿಯ ಈ ಜನಪದ ಏನು ಕಲೆಗಳೇನಿವೆಯೋ ಅದರ ಪ್ರಭಾವ ಯಕ್ಷಗಾನಕ್ಕೆ ತುಂಬಾ ಇದೆ. ಈಗ ಮುಖವರ್ಣಿಕೆ ಮತ್ತು ವೇಷಭೂಷಣಗಳಲ್ಲಿ ಈ ಭೂತಾರಾಧನೆದ್ದು ಪ್ರಭಾವ ಇದೆ, ಡಕ್ಕೆ ಬಲಿ, ತೆಯ್ಯಂ ಮುಂತಾದ ಜನಪದ ಆಚರಣೆಗಳೇನಿವೆ ಅದರ ಪ್ರಭಾವ ಯಕ್ಷಗಾನಕ್ಕೆ. ಈವನ್ ಇದರಲ್ಲಿ ಕೂಡ ಚೆಂಡೆ ಮದ್ದಳೆ ಹಿಮ್ಮೇಳದಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಪ್ರಭಾವಗಳು ಇದೆ ಆ ಥರ. ಮತ್ತೆ ಚೆಂಡೆಯವನ ಚಲನೆ ಆಕ್ಚುಲಿ ಮುಂಚೆ ಇವಾಗ ಇತ್ತೀಚಿನ ಇದ್ರಲ್ಲೆಲ್ಲ ಆ ತರ ಕಾಣಲ್ಲ. ಚೆಂಡೆಯನ್ನು ಅಥವಾ ಭಾಗವತರು ನಾಟ್ಯದ ಜೊತೆಗೆ ಚಲನೆ ಮಾಡುವ ಸಂಪ್ರದಾಯವನ್ನು ಮುಂಚೆ ಇತ್ತಂತೆ, ಇದೆಲ್ಲ ಕಾಣೋದಿಲ್ಲ. ಬಟ್ ಮುಂಚಿನ ಯಕ್ಷಗಾನದಲ್ಲಿ ಆದದ್ದು ಅದು ಒಂದು ಜನಪದೀಯ ಅಂಶ ಅದು ಆಕ್ಚುಲಿ. ಓಕೆ, ಚೆಂಡೆಯನ್ನು ಕೂಡ ರಂಗದಲ್ಲಿ ಚಲಿಸುವಂತ ಕ್ರಮ ಇತ್ತಂತೆ. ಚೆಂಡೆ ಅಥವಾ ಇದು ಯಾರು ಭಾಗವತನ ಕೂಡ ವೇಷಗಾರರೊಟ್ಟಿಗೆ ಚಲಿಸಿ ಪದ್ಯ ಹೇಳುವಂಥದ್ದು ಕ್ರಮ ಎಲ್ಲ ಮುಂಚೆ ಕಳೆದ ಶತಮಾನದ ಪೂರ್ವಾರ್ಧದವರೆಗೆ ಯಕ್ಷಗಾನದಲ್ಲೂ ಈ ಸಂಪ್ರದಾಯ ಇತ್ತು. ಮತ್ತೆ ThenkuThittu ಇನ ಚೆಂಡೆ ನಿಂತಿರ್ತಾನೆ, ಮತ್ತೆ ವೇಷಗಳಿಗೆ ಅನುಗುಣವಾಗಿ ಆ ಕಡೆ ಈ ಕಡೆ ಮೂವ್ಮೆಂಟ್ ಇರುತ್ತೆ. ಓಕೆ, ಇದು. ಮತ್ತೆ ಕೆಲವು ಜನಪದ ಮಟ್ಟುಗಳು, ಈ ಹಾಡುಗಾರಿಕೆಯಲ್ಲಿ ಈ ಜನಪದ ಅಥವಾ ಕಮ್ಯುನಿಟಿ ಬೇಸಿಸ್ ಅದಕ್ಕೆಲ್ಲ ಒಂದು ಮಟ್ಟುಗಳನ್ನು ಕಾಣಬಹುದು. ಈಗ ಬೇಟೆಗಾರನ ಅಥವಾ ಬೇಟೆಗಾರ ನೃತ್ಯ ಅಥವಾ ಕಿರಾತಕರಿಗೆಲ್ಲ ಒಂದು ಜನಪದ ಶೈಲಿಯಲ್ಲಿ ಹಾಡ್ತಾರೆ, ಅದೆಲ್ಲ ಜನಪದ ಅಂಶ. ಮತ್ತೆ ಕತೆಗಳು ಕೂಡ ಅಷ್ಟೇ, ಕಥಾ ಪ್ರಸಂಗಗಳು ಕೂಡ ಜನಪದ ಕಥೆಯನ್ನು ಇದರಲ್ಲಿ ಬರುತ್ತೆ. ಕೆಲವು ಪಾತ್ರಗಳು ಅದು ಆಕ್ಚುಲಿ ಪ್ರಸಂಗದಲ್ಲಿ ಅಥವಾ ನಿಜ ಇದರಲ್ಲಿ ನಿಜ ಪಾತ್ರವಲ್ಲ ಅಥವಾ ಅದು ಇರುವುದಿಲ್ಲ, ಅದು ಆಕ್ಚುಲಿ ಕಾಲ್ಪನಿಕವಾದನ್ನೆಲ್ಲ ಇಲ್ಲಿ ಕಥಾ ಪ್ರಸಂಗಗಳಲ್ಲಿ ಆಡುವಂತ ಕ್ರಮವನ್ನು ಇದೆ. ಈ ಕೆಲವು ದೊಡ್ಡ ದೊಡ್ಡ ಪಾತ್ರಗಳಿಗೆ ಕೆಲವು ದೂತನದ್ದು ಆಕ್ಚುಲಿ ಆತ ಒಂದು ಹಾಸ್ಯವನ್ನು ಮಿಶ್ರ ಮಾಡುವಂಥದ್ದು ಈ ತರ ಎಲ್ಲ ಅದು ಜನಪದೀಯ ಕಲೆ ಅಂಶದಿಂದ ಬಂದಿರುವಂಥದ್ದು. ಆಕ್ಚುಲಿ ಮೂಲ ಕಥೆಗಳಲ್ಲಿ ಅದು ಇರುವುದಿಲ್ಲ, ಮೂಲ ಇದರಲ್ಲಿ ಇರುವುದಿಲ್ಲ, ಅದು ಅದು ಸೃಷ್ಟಿ ಮಾಡುವಂಥದ್ದು. ಮತ್ತೆ ಕೆಲವು ಪ್ರವೇಶ, ಸಾಂಪ್ರದಾಯಿಕವಲ್ಲದ ಪ್ರವೇಶ. ಯಕ್ಷಗಾನದಲ್ಲಿ ಕೆಲವು ಸಾಂಪ್ರದಾಯಿಕ ಪ್ರವೇಶ ಇರುತ್ತೆ, ಯಾವ ತರ ಇದೇ ತರ ಬರ್ಬೇಕಂತ. ಆದ್ರೆ ಅದರ ಮಿಗಿಲಾಗಿ ಕೆಲವು ಪ್ರವೇಶಗಳು ಬರುತ್ತೆ. ವೇದಿಕೆಯಿಂದ ಎತ್ಕೊಂಡು ಬರುವಂಥದ್ದು, ಹಾರ್ಕೊಂಡು ಬರುವಂಥದ್ದು, ಮತ್ತೆ ಅವರ ಬಂದು ಕೆಲವು ಜನಪದ ಶೈಲಿಯಲ್ಲಿ ಎಲ್ಲ ಆ ರಂಗಸ್ಥಳದಲ್ಲಿ ಕುಣಿಯುವಂಥದ್ದು, ತಿನ್ನುವಂಥದ್ದು ಅಂಥದ್ದೆಲ್ಲ ನಾವು ಒಂದು ಪಾರಂಪರಿಕ ಸಾಂಪ್ರದಾಯಿಕವಲ್ಲದಂತಹ ಇದನ್ನೆಲ್ಲ ನಾವು ನೋಡ್ಬೋದು. ಅದೆಲ್ಲ ಜನಪದದ ಇನ್ಫ್ಲುಯೆನ್ಸ್. ಮತ್ತೆ ಆಡು ನುಡಿಗಳ ಬಳಕೆ ಕೂಡ ನಮ್ಮ ದೇಶೀಯ ಗ್ರಾಮ್ಯ ಭಾಷೆಗಳನ್ನು ಇಲ್ಲಿ ಮಾತುಗಾರಿಕೆಯಲ್ಲಿ ಬಳಸ್ತಾರೆ. ಮತ್ತೆ ವೇಷ ವೇಷದಲ್ಲೂ ಕೂಡ ಅಷ್ಟೇ ಕೆಲವು ಜನಪದೀಯದನ್ನು ಬಳಸ್ತಾರೆ. ಇದು ಜನಪದದಿಂದ ಇಷ್ಟು ಇದೆಲ್ಲ ಇದೆಲ್ಲ ನೋಡುವಾಗ ಈ ತರ ನಾವು ಯಕ್ಷಗಾನದಲ್ಲಿ ಈ ಜನಪದೀಯ ಅಂಶಗಳನ್ನು ಕಾಣಬಹುದು. ಅಂದ್ರೆ ಶಾಸ್ತ್ರೀಯತೆ ಅಂಶ ಅಂದ್ರೆ ತಾಳ, ಲಯ, ಅದರದ್ದು ಬೀಟ್ಸ್, ಅದರದ್ದು ಟೈಮಿಂಗ್ಸ್, ಛಂದಸ್ಸು, ಇದೆಲ್ಲ ಶಾಸ್ತ್ರೀಯದ ವೆರೈಟಿಗಳು. ಅದು ಮುಂದಿನ ಪಾಠದಲ್ಲಿ ಒಂದೊಂದೇ ಡೀಟೇಲ್ ಆಗಿ ಹೋಗೋಣ. ಓಕೆ, ಇವಾಗ ಇಲ್ಲಿ ನೀವು ಯಕ್ಷಗಾನದಲ್ಲಿ ಜನಪದೀಯ ಅಂಶ ಯಾವುದೆಲ್ಲ ಬರುತ್ತೆ ಅದರ ಬಗ್ಗೆ ನೀವು ಮಾತಾಡಲಿಕ್ಕೆ ಗೊತ್ತಿರಬೇಕು. Okay, thank you.